ಸ್ನೇಹಿತರೆ, ನಿನ್ನೆ ಒಂದು ಬಿಗ್ ಬಾಸ್ನ ಎಪಿಸೋಡ್ನಲ್ಲಿ ನೀವು ಈ ವಾರದ ಒಂದು ಎಲಿಮಿನೇಷನ್ ಯಾರಾದರೂ ಅನ್ನೋದಕ್ಕೆ ಕ್ಲಿಯರ್ ಆದಂಥ ಒಂದು ಪಿಕ್ಚರ್ ಸಿಕ್ಕಿದೆ. ಅಂದರೆ ಶೋಭಾ ಶೆಟ್ಟಿ ಅವರು ಈ ವಾರದ ಒಂದು ಎಲಿಮಿನೇಷನಲ್ಲಿ ಸ್ವ ಇಚ್ಛೆಯಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಅಂದರೆ ಕಿಚ್ಚನ ಪಂಚಾಯಿತಿಯಲ್ಲಿ ಒಂದು ಕ್ಲಿಯರ್ ಆದಂಥ ಐಡಿಯಾ ಸಿಕ್ಕಿರಲಿಲ್ಲ ಯಾರಿಗೂ ಕೂಡ. ಅಂದರೆ ಗೇಟ್ ಹೊರಗಡೆ ಗೇಟ್ವರೆಗೂ ಹೋಗಿ ಅದಾದ ನಂತರ ಏನಾಯಿತು ಅನ್ನೋದ್ರ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿಯನ್ನು ಬಿಗ್ ಬಾಸ್ ಟೀಮ್ ಇಟ್ಟಿತ್ತು. ಆದರೆ ನಾನು ವಿಡಿಯೋ ಮಾಡಿ ಹಾಕಿದ ನಂತರ, ಅಂದರೆ ಬಿಗ್ ಬಾಸಿಂದ ಅಪ್ಡೇಟ್ ಬಂದ ನಂತರ ನಾನು ಮೊನ್ನೆನೇ ವಿಡಿಯೋ ಮಾಡಿ ಹಾಕಿದ್ದೆ, ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತ. ಅದೇ ರೀತಿ ನಿನ್ನೆ ಒಂದು ಎಪಿಸೋಡ್ನಲ್ಲಿ ಕೂಡ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಇನ್ನು ಶೋಭಾ ಶೆಟ್ಟಿ ಅವರ ಜಾಗವನ್ನು ಐಶ್ವರ್ಯ ಸಿಂಧೋಗಿ ಅವರು ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಕಳೆದ ವಿಡಿಯೋದಲ್ಲಿ ಇದೇ ರೀತಿ ಹೇಳಿದ್ದೆ, ಐಶ್ವರ್ಯ ಅವರು ಸೇಮ್ ಶೋಭಾ ಶೆಟ್ಟಿ ಅವರ ರೀತಿಯಲ್ಲೇ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ನಾವೆಲ್ಲ ನೋಡಿರ್ಬೋದು, ಮೋಕ್ಷಿತಾ ಅವರು ಈ ಒಂದು ಕಾರ್ನಲ್ಲಿ ಹೋದ ಹೋಗಿ ಬಂದ ನಂತರ ತುಂಬಾ ಚೇಂಜಸ್ಗಳನ್ನು ನೋಡಿದ್ವಿ. ಅದೇ ರೀತಿ ಈಗ ಐಶ್ವರ್ಯ ಅವರು ಕೂಡ ಈ ಒಂದು ಎಲಿಮಿನೇಷನ್ ಒಂದು ಲಾಸ್ಟ್ ಲಿಸ್ಟ್ನಲ್ಲಿ ಹೋಗಿ ಬಂದ ನಂತರ ತುಂಬಾ ಒಂದು ಚೇಂಜಸ್ಗಳನ್ನು ಐಶ್ವರ್ಯ ಅವರು ಕಂಡುಕೊಂಡಿದ್ದಾರೆ. ಇನ್ನು ನಿನ್ನೆ ಒಂದು ಟಾಸ್ಕ್ಗಳನ್ನು ನೀವೆಲ್ಲ ನೋಡಿರ್ಬೋದು, ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ಅದರಲ್ಲೂ ಈ ಒಂದು ನ್ಯೂಸ್ ಆ್ಯಂಕರಿಂಗ್ ಆಗಿರ್ಬೋದು, ಅದರಲ್ಲಿ ಹೈಲೈಟ್ಸ್ ಅಥವಾ ಬೆಳಗಿನ ಅಪ್ಡೇಟ್ಸ್ಗಳನ್ನು ಯಾವ ರೀತಿ ಕೊಟ್ಟರು ಅನ್ನೋದನ್ನು ನೀವೆಲ್ಲ ನೋಡಿರ್ಬೋದು. ಅದರಲ್ಲಿ ಐಶ್ವರ್ಯ ಟೀಮ್ ಗೆಲುವನ್ನು ಸಾಧಿಸ್ತು. ಅದಾದ ನಂತರ ಈ ಒಂದು ಕಿಚನ್ನಲ್ಲಿ ಅಡುಗೆ ಮಾಡುವಂಥ ಒಂದು ಟಾಸ್ಕ್ಗಳಲ್ಲೂ ಕೂಡ ಹನುಮಂತ್ ಅವರು ಒಂದು ಒಳ್ಳೆಯ ರೀತಿಯ ಒಂದು ಆಟವನ್ನು ಆಡಿದರು. ಅದ ಆ ಕಡೆ ತ್ರಿವಿಕ್ರಮ್ ಅವರು ಕೂಡ ಒಂದು ಎಂಟರ್ಟೈನ್ಮೆಂಟನ್ನು ಕೊಟ್ಟರು. ಸೊ ಓವರಾಲ್ ಆಗಿ ನಿನ್ನೆ ಒಂದು ದಿವಸ ಎಪಿಸೋಡ್ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದೇ ರೀತಿ ಇವತ್ತಿನ ಒಂದು ಎಪಿಸೋಡ್ನ ಅಪ್ಡೇಟ್ ಕೂಡ ಬಂದಿದೆ. ಇದರಲ್ಲಿ ತುಂಬ ರೀತಿಯ ಜಗಳಗಳು ಕೂಡ ಆಗಿದೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಹಾಗೂ ಚೈತ್ರ ಅವರ ನಡುವೆ, ಗೌತಮಿ ಅವರ ನಡುವೆ, ಸೊ ಹಲವಾರು ಜನರು ಜಗಳವನ್ನು ಆಡ್ಕೊಂಡಿದ್ದಾರೆ. ಚೈತ್ರ ಹಾಗೂ ತ್ರಿವಿಕ್ರಮ್ ಅವರ ನಡುವೆ ದೊಡ್ಡ ಜಗಳವೇ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದ್ರೆ ಈ ಒಂದು ಟಾಸ್ಕ್ ವಿಚಾರವಾಗಿ ಒಬ್ರನ್ನೊಬ್ರು ಬೇಕಾಬಿಟ್ಟಿಯಾಗಿ ಬೈಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮಂಜಣ್ಣ ಅವರ ಸವಾಲಿನ ಪ್ರಕಾರ ರಜತ್ ಅವರು ತಮ್ಮ ಕೂದಲನ್ನು ತೆಗೆಸ್ಕೊಂಡಿದ್ದಾರೆ. ಹೌದು, ಇವತ್ತಿನ ಒಂದು ಎಪಿಸೋಡ್ನಲ್ಲಿ ರಜತ್ ಅವರು ತಮ್ಮ ಪೂರ್ತಿಯಾದ ತಲೆಯನ್ನು ಬೋಳಿಸ್ಕೊಂಡು ಆಟದಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ತಮ್ಮ ತಂಡಕ್ಕೆ ತಂದುಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಒಬ್ಬ ಆ್ಯಕ್ಟರ್ಗೆ ಅಥವಾ ಕಲಾವಿದನಿಗೆ ತಲೆ ಕೂದಲು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂತಂದರೆ ಅವರ ಒಂದು ಸೌಂದರ್ಯ ಆಗಿರ್ಬೋದು, ಹ್ಯಾಂಡ್ಸಮ್ ಆಗಿರ್ಬೋದು. ಸೊ ಅವರು ಚೆನ್ನಾಗಿ ಕಾಣಿಸ್ಕೋಬೇಕಂದ್ರೆ ಕೂದಲುಗಳು ತುಂಬಾ ಇಂಪಾರ್ಟೆಂಟ್. ಆ ಒಂದು ಕೂದಲನ್ನೇ ಕೊಟ್ಟು ಈಗ ತಮ್ಮ ಒಂದು ಟೀಮಿಗೆ ನಿಯತ್ತನ್ನು ಒದಗಿಸಿದ್ದಾರೆ ಅಂತಲೇ ಹೇಳ್ಬೋದು ರಜತ್ ಅವರು. ಸೊ ಓವರಾಲ್ ಆಗಿ ನಿನ್ನೆ ಎಪಿಸೋಡ್ಗಿಂತ ಇವತ್ತಿನ ಎಪಿಸೋಡ್ ತುಂಬಾ ಇಂಟ್ರೆಸ್ಟಿಂಗ್ ಹಾಗೂ ಎಂಟರ್ಟೈನಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಯಾರ್ಯಾರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಬಿಗ್ ಬಾಸ್ನ ಒಂದು ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.